ಯಾಕೆ ವಾ ತಂಗಿ, ಹಾಂ, ಯಾಕೆ ಇಷ್ಟು ಲೇಟ್ ಆತ? ಯಾಕೆ ಕ್ಲಾಸ್ ಜಲ್ದಿ ಜಲ್ದಿ ಮುಗಿಸ್ಲಿಲ್ಲನ?
ಅಪ್ಪ, ಅದು ಏನಾತಂದ್ರ ಕ್ಲಾಸ್ ಸ್ವಲ್ಪ ಪ್ರಾಬ್ಲಮ್ ಆತ ಅವ್ರಿಗೆ. ಆಮ್ಯಾಗ ಸ್ವಲ್ಪ ಮನೆಗೆ ಹೋಗಿದ್ರು ಸರ್. ಮನೆಗೆ ಹೋಗಿ ಮತ್ತೆ ವಾಪಸ್ ಬಂದ ಕ್ಲಾಸ್ ತಗೋಕೊಡ್ದೆ ಸ್ವಲ್ಪ ಲೇಟ್ ಆತ್ ನೋಡಪ್ಪ.
ಓ ಹೌದನಾ? ಯಾ ಸರ್ ತಗೊಂಡಿದ್ ನಿಮ್ಗೆ?
ಅದಪ್ಪ, ಇವ್ರು ಹೊಸ್ದಾಗಿ ಬಂದಾರ ಅವ್ರ ಸರ್, ಜಂಬಿಗಿ ಸರ್ನ ಅದಾರ ಅವ್ರ. ಅವರು ನಂದು ನನಗೂ ಅಷ್ಟು ಗೊತ್ತಿಲ್ಲ, ಅವ್ರ ಪರಿಚಯ ಇಲ್ಲ. ಹಿಂಗಾಗಿ ಸ್ವಲ್ಪ ಲೇಟ್ ಆತು ಇವತ್ತು ಬರೋದು.
ಹೌದಾ ತಂಗಿ? ಮತ್ತು ನಾನು ನಮ್ಮ ದೋಸ್ತಗೆ ಫೋನ್ ಹಚ್ಚಿದ್ನಲ್ಲ, ಮತ್ತು ಅವ ಯಾವುದು ಕ್ಲಾಸ್ ಇಲ್ರಿ ಸರ್ ಅಂತ ಅಂದ.
ಹಾಂ ಲೀ, ನಿಮ್ಮ ಅಪ್ಪಾರಿಗೆ ನಮ್ಮ ಶಾಲೆನ ನಮ್ಮ ಕಾಲೇಜ್ನಾರ ಯಾರು ಪರಿಚಯ ಅದಾರನ್ಲಿ? ಹಿಂಗೆ ಮಾತಾಡಕತ್ತಾರಲ್ಲ ಮತ್ತು.
ಮೂಲಿ ಒಬ್ರು ಪ್ಯೂನ ಪರಿಚಯ ಅದಾರ ಅಂತ ನನಗೂ ಪ್ರಶಾಂತ್ ಹೇಳಿದ್ ಗೊತ್ತಾತ. ಸುಮ್ಮಿರು, ಏನಾರ ಒಂದು ಮ್ಯಾನೇಜ್ ಮಾಡೋದು. ಅಪ್ಪ, ಅದು ಹೌದು, ಅವರು ಇವತ್ತು ಆರಾಮಿದ್ದಿಲ್ಲ ಅಂತಂದು ಅವ್ರಿಗೆ ಡ್ಯೂಟಿ ರಜೆ ಮಾಡ್ಯಾರ. ಹಿಂಗಾಗಿ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಹೇಳ್ದನ ನಾವು ಇದನ್ನ ನಮ್ಮ ಸರ್ ಕರೆದಿದ್ರ.
ಹಾಂ ಹೌದಾ? ಹಂಗೆ ಹೇಳ್ದ ಇದ್ರ ಮಾಡ್ತಾರೆ ಬ್ಯಾವ ಪ್ಯೂನಲ್ಲಿ ಅಲ್ಲಿ ಕ್ಲೀನ್ ಮಾಡಕ್ಕೆ ಕಸ ಹೊಡ್ಯಾಕ ಬೇಕಲ್ಲ, ಅವಂಗೇನೋ ಎಕ್ಸ್ಟ್ರಾ ಕ್ಲಾಸ್ ಹಾಕಿರೋ ಅವ್ಗೆ ಹೇಳ್ತಿದ್ರಂತಲ್ಲ.
ಏ ಇಲ್ಲಪ್ಪ, ಅವ್ರಿಗೆ ಗೊತ್ತಿಲ್ಲ. ಅದು ಅದು ನಿನ್ನೆ ಸಂಜಿಕ ವಾಟ್ಸಪ್ನಾಗ ಮೆಸೇಜ್ ಹಾಕ್ಯಾರ ಸರ್, ಎಲ್ಲರೂ ಎಕ್ಸ್ಟ್ರಾ ಕ್ಲಾಸ್ ಐತಿ ಬರ್ರಿ ಅಂತಂದ. ಹಿಂಗಾಗಿ ನಾವು ಹೋದ್ವಿ, ಅವ್ರಿಗೆ ಗೊತ್ತಿರಕ್ಕಿಲ್ಲ ನೋಡಿ ಇನ್ನೊಮ್ಮೆ.
ಹ್ಞೂ ಆಯ್ತು ಬಿಡುವ, ನಿನ್ನ ಮ್ಯಾಗ ನಂಬಿಕೆ ಐತಿ. ನೋಡ್ ಪೂಜಾ, ಈ ಮಾತ ನಾನು ಹೇಳ್ಬಾರ್ದು, ಆದರೂ ಹೇಳಾಕತ್ತೀನಿ. ನಿನ್ನ ಮ್ಯಾಗ ನಂಬಿಕೆ ಇಟ್ಟ ಹಿಂಗೆ ನೀ ಎಲ್ಲಿ ಅಂತ ಎಲ್ಲಿ ಕಳಿಸ್ತೀವ ಅಂದ್ರೆ ಅರ್ಥ ಮಾಡ್ಕೊ. ನೀ ಇದನ್ನ ನಂಬಿಕೆ ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ. ಏನು ಇದ ಲಾಸ್ಟ್, ಇನ್ನೊಂದ್ಸಲ ನನಗೆ ಗೊತ್ತೈತಿ ನೀ ಎಲ್ಲಿ ಹೋಗಿದ್ದೆ ಅಂತಂದ. ಇನ್ನೊಂದ್ಸಲ ಈ ಥರ ನಮ್ಮ ನಂಬಿಕೆನ ಉಳಿಸ್ಕೊಲ್ಲಿಕ್ಕಂದ್ರೆ ನಿನ್ನ ಎಲ್ಲಿ ಹೊರಗೆ ಬಿಡುದಿಲ್ಲ ಮತ್ತೆ.
ಅಯ್ಯೋ ಅಪ್ಪ, ನೀ ಭಾಳ ಇದನ್ನ ಹೇಳಕತ್ತಿ. ನಾನು ಹಂಗೇನಿಲ್ಲ, ನಾನು ನಿನ್ ಮಗಳ. ಯಾಕಂಗ ಅಷ್ಟ ಹಾರ್ಶಾಗಿ ಮಾತಾಡಕತ್ತಿ?
ಅಂಕಲ್ ರೀ, ಹಂಗೇನಿಲ್ಲ ತಗೋರಿ. ನಾವು ಕ್ಲಾಸಿಗೆ ಹೋಗಿದ್ವಿ ರೀ. ಅವರು ಸರು ವಾಟ್ಸಪ್ನಾಗ ಮೆಸೇಜ್ ಹಾಕಿದ್ಲಂತಂದು ಹಾಕಿದ್ರಿ ಅವ್ರು. ಹಂಗಾಗಿ ಅವು ಪ್ಯೂನಿಗೆ ಗೊತ್ತಿಲ್ಲ ರೀ ಅವಂಗ.
ಹ್ಞೂ ಆಯ್ತು ತಗೋರವ್ವ, ನಂಬುತ್ತೀನಿ. ಸರಿ ಪೂಜಾ, ಹೋಗಿ ಒಳಗೆ ಹೋಗಿ. ನಿಮ್ಮ ಅವ್ವ ಕರ್ಯಾಕತ್ತಿದ್ಲ, ಯಾಕ ಲೇಟ್ ಆಗೈತಿ, ಯಾಕ ಹುಡುಗಿ ಬರವಲ್ತಂತಂದು ಭಾಳ ಇದನ್ನ ಮಾಡಾಕತ್ತಿದ್ಲ. ಹೋಗಿ ಒಳಗೆ ಹೋಗವ್ವ. ತಂಗಿ ನೀನು ಹೋಗ್ಬೇ, ನೀನು ಚಾ ಕುಡ್ದು ಹೋಗು.
ಇಲ್ರಿ ಅಂಕಲ್, ನಂದು ಟೈಮ್ ಆತ್ರಿ, ನಾನು ಹೋಗ್ಬೇಕ್ರಿ. ನಮ್ಮ ಅವನು ನೋಡ್ತಿರ್ತಾಳ, ದಾರಿ ನೋಡ್ತಿರ್ತಾಳ, ಹೋಗ್ಬೇಕು.
ಈ ಬಾಲಿ, ಸ್ವಲ್ಪ ಹೊತ್ತು ಬಾಲಿ. ನಮ್ಮ ಎದುರು ನನಗೆ ಹೆದರ್ಕಾಕತ್ಲಿ. ನಮ್ಮ ಅವ್ವ ಮತ್ ನನಗ ಬೈತಾಳೆ. ಬಾ, ಒಳಗ್ ಬಾ.
ಲೀ ಪೂಜಾ, ಬ್ಯಾಡ್ಲಿ, ನೀವು ಹೋಗಿರ, ನಂಗೆ ಸ್ವಲ್ಪ ಕೆಲಸ ಐತೆ, ನಾವು ಹೋಗ್ಬೇಕು, ನಂಗೂ ಹೆದರಿಕೆ ಆಕತೈತಿ.
ತಂಗಿ ಎದಕ್ಕೆ ಎದ್ರಾಗತ್ತಿರಿ? ತಪ್ಪು ಮಾಡಿಲ್ಲ ಅನ್ನಕತ್ತಿರಲ್ಲ, ಮತ್ತೆ ಯಾಕೆ ಎದ್ರಾಗತ್ರಿ? ಹೋರಿ, ಏನಾಗುದಿಲ್ಲ ಹೋರಿ.
ಹ್ಞೂ ಅಪ್ಪ, ಒಳಗೆ ಹೋಗ್ತೇತು.
ಮಮ್ಮಿ, ಮಮ್ಮಿ, ಎಲ್ಲಿದೆ? ಒಳಗದೇನ?
ಪ್ರಶಾಂತ, ಯಾಕಪ್ಪ ಇಷ್ಟ್ಯಾಕ್ ಲೇಟ್? ಏನ ಮನೆಗೆ ಬರೋದು ಎತ್ತಿ ಐತೆ ಇಲ್ಲ? ಹಾ, ಯಾಕೆ ಇಷ್ಟ್ಯಾಕ್ ಲೇಟ್?
ಲೇ ಮಚ್ಚ, ಏನು ಲೇ ಮಚ್ಚ, ನಿಮ್ಮ ಮಮ್ಮಿ ಹಿಂಗೆ ಕೇಳಕತ್ತಾರ? ಲೇ, ನೀ ನಿಮ್ಮ ಹುಡುಗಿ ಜೊತೆ ಮಾತಾಡಕ್ ಹೋಗಿದ್ದ ಸುಳ್ಳು ಹೇಳೋದಿಗೆ ಇದು ಗೊತ್ತಾತನ್ ಲೇ ನಿಮ್ಮ ಅವ್ರಿಗೆ?
ಲೇ ಸುಮ್ಮನಿರ್ಲೆ, ಹೇಗ್ನೆ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ನೀನ ಗೊತ್ತು ಮಾಡಿಸ್ಕೊಡ್ತಿ ಏನೀಗ? ಸುಮ್ಮ ಮುಚ್ಕೊಂಡ್ ನಿಂದ್ರ. ಆ, ಮಮ್ಮಿ, ಅಲ್ಲಿ ಕ್ಲಾಸ್ ಮುಗಿಸ್ಬೇಕ ಬೇಡ, ಅಲ್ಲೇ ನೋಟ್ಸ್ ಬರ್ಕೊಂಡ್ ಬಂದ್ವಿ. ಮತ್ತೆ ಇಲ್ಲಿ ಬಂದಿಂದ ಬರೋದು ಆಗೋದಿಲ್ಲ ಅಂತಂದ ಸರ್ ಅಲ್ಲೇ ಪ್ರಾಬ್ಲಮ್ ಕೊಟ್ಟಿದ್ರ, ಸ್ವಲ್ಪ ಅಲ್ಲೇ ಬರ್ಕೊಂಡ್ ಕುಂತಿದ್ವಿ ನಾನು ಸೂರಜ್ ಇಬ್ರ, ಅದಕ್ಕೆ ಲೇಟ್ ಆತ.
ಅಲ್ಲಿ ಯಾಕೆ ನೋಟ್ಸ್ ಬರ್ಕೊಂಡ್ ಕುಂತಿದ್ರಿ? ಯಾಕೆ ನಿಮ್ಗೆ ಮನೆ ಇಲ್ಲನ? ಇಲ್ಲಿ ಬಂದು ಬರಿಬೇಕಪ್ಪ.
ಆ, ಬೇ, ಇಲ್ಲಿ ಬಂದು ಬರ್ಯಾಕ ಅದು ಇದಾಗೋದಿಲ್ಲ, ಬರೋಬ್ಬರಿ ಅನ್ಸೋದಿಲ್ಲ ನಮಗೆ. ಅಲ್ಲೇ ಕ್ಲಾಸ್ನಾಗ ಬರೋದ ಬರ್ಕೊಂಡ್ ಬಂದ್ವಿ. ಬೇಕಾದ್ರೆ ನಮ್ಮ ಸೂರಜನ್ ಕೇಳು.
ಅವ ದೊಡ್ಡ ಇದು ಹಾಗಲಕಾಯಿ ಅದೇನೋ ಅಂತಾರಲ್ಲ, ಗಾದೆ ಐತ, ಗಾದೆ ಮಾತು ಐತಲ್ಲ, ಹಾಗಲಕಾಯಿಗೆ ಬೇವಿನಕಾಯಿ ಸೊಪ್ಪು ಸಾಕ್ಷಿ ಅಂತಂದು.
ಲೇ, ಏನು ಮರ್ಯಾದೆ ತೆಗಿತಿರ್ಲಿಯಪ್ಪ ಅವ್ನು ಅವ್ನ ಮನೆಗೆ ಬಂದ್ರ? ಹೊರಗಿದ್ರ ನೀ ಮರ್ಯಾದೆ ತೆಗಿತಿ, ಒಳಗೆ ಬಂದ್ರೆ ನಿಮ್ಮ ಹೊರ ಮರ್ಯಾದೆ ತೆಗಿತಾರ. ಏ, ನಾ ಬರ್ದಲ್ ತಗೋಲಿಯಪ್ಪ, ನಾ ಹೊಕ್ಕಿನಿ.
ಏನು ಹೊಕ್ಕೆ ಬರೀ ಉಡಾತನ ನೋಡಿ ನಿಮ್ದಂತ್ರು ಬರೀ.
ಅಂತೀರಿ, ನಾವೇನು ಉಡಾಳ್ತನ ಮಾಡಿಲ್ರಿ, ನಿಮ್ಮ ಹುಡುಗನ ಸ್ವಲ್ಪ ಉಡಾಳದಾನ. ಮಚ್ಚ, ಹೇಳೇನ್ಲೇ ನಿನ್ನ ಬಗ್ಗೆ?
ಮಚ್ಚ, ನಿನ್ ಕೈ ಮುಗಿತೀನಿ, ಸುಮ್ಮನಿರ್ಲೆ ಸುಮ್ಮನಿರ್ಲೆ, ಕಾಲ್ ಬಿಡ್ತೀನಿ, ಸುಮ್ಮನಿರ್ಲೆ.
ಮತ್ತೇನ ನೆಟ್ಟಗ ಸಾಲಿ ಕಾಲೇಜ್ ಇದ್ದಾಗ ಹೋಗುದಲ್ಲ ಬರೋಬ್ಬರಿ, ಮತ್ತೆ ಎಕ್ಸ್ಟ್ರಾ ಕ್ಲಾಸ್ ಹೋಗ್ತಾರ ಅಂತ ಇವ್ರು. ನಿನ್ನ ಮಕ ನೋಡ್ಕರಿ, ಓದುಗಳು ಮಕ.
ಬೇವ ಭಯಕ್ ಹೋಗ್ಬೇಡ. ನಂಗೆ ಸುಮ್ಮ ಈಗ ನನ್ನ ತಲೆ ಕೆಟ್ಟೈತಿ. ನನಗೆ ಅಲ್ಲಿ ಕ್ಲಾಸ್ ಕೇಳಿ ಕೇಳಿ ತಲೆ ಬಾವು ಅಂದೈತಿ, ಮತ್ತೆ ನಿಂದು ಕೇಳ್ಬೇಕನ್ನ.
ಹ್ಮ್ ಆಯ್ತಳ, ಹೋರಿ ಮಕ್ಕೋ ಬೀಳೋರಿ. ಮತ್ತೆ ಅವನೇ ಕರ್ಕೊಂಬಂದಿ ಸೂರಜನ, ಅವಂದೇನ್ ಮನಿ ಇಲ್ಲ ಐತೆ ಬಿದ್ದೈತೆ.
ಲೇ, ಏನು ಲೇ ಮಚ್ಚ, ಐತೆ ಬಿದ್ದೈತೆ ಅಂತ ಕೇಳ್ತಾರ. ಅಂತೀರಿ, ನಮ್ದು ಮನೆ ಐತ್ರಿ, ನಮ್ದೇನು ಬಿದ್ದಿಲ್ರಿ. ನಿಮ್ಮ ಪ್ರಶಾಂತ್ ಕರ್ದಂತ ಬಂದೆನ.
ಬೇ, ಅವ್ನು ನಮ್ಮ ದೋಸ್ತ್ ಬೇ, ಹಂಗೆ ಯಾಕೆ ಮಾತಾಡ್ತೀವಿ?
ಹ್ಮ್ ಸರಿ ಆಯ್ತಳ, ಹೋರಿ ನಿಮ್ಮ ರೂಮ್ನ್ಯಾಗ ಹೋಗಿ ಚಂದಾಗ ಓದ್ಕೋರಿ. ಮತ್ತೆ ಏನಾರ ಹಾಳಾಟಿ ದಾಂದ್ಲಿ ಮಾಡ್ರ ನೋಡು.
ಇಲ್ಲ ಬೇ, ನಾವು ಸ್ವಲ್ಪ ಬರ್ಕೊಳ್ಳೋದೈತೆ, ನಮ್ಮ ರೂಮ್ಯಾಗ ಕುಂತಿರ್ತೀವಿ. ನಮ್ ಸ್ವಲ್ಪ ಚಾ ಮಾಡ್ಕೊಂಡ್ ಬಾವೆ, ಬ್ಯಾಸರ ಆಗೈತಿ.
ಅಂತೀರಿ, ನನಗೇನು ಚಾ ಬ್ಯಾಡ್ರಿ, ನನಗೊಂದು ಬೂಸ್ಟ್ ತೊಗೊಂಬೇಡ್ರಿ.
ಆಹಾ, ಬೂಸ್ಟ್ ಬೇಕನಪ್ಪ ಬೂಸ್ಟ್? ಹ್ಮ್ ಆಯ್ತಳ, ಹೋರಿ ಬರ್ಕೊಂಡ್ ಕುಂದ್ರೋರಿ, ನಾ ತೊಗೊಂಬರ್ತೀನಿ.
ಹ್ಞೂ ಮಮ್ಮಿ, ಆಯ್ತಾ. ಮಚ್ಚ, ಅಂತೂ ಇಂತೂ ಹೆಂಗೋ ಇದಾತ್ಲಿ. ನಾ ಎಲ್ಲಿ ನಮ್ಮ ಅವ್ವ ಕಂಡು ಹಿಡಿತಾಳ ಅಂತ ಮಾಡಿ ನಿಂತಿದ್ದು ನೋಡಿ.
ಹ್ಞೂ ಲೇ ಮಚ್ಚ, ಎಲ್ಲಿ ನಿಮ್ಮ ಅವ್ರಿಗೆ ಗೊತ್ತಾತ ಅನ್ಕೊಂಡ್ಬಿಟ್ಟಿದ್ನಿ, ನಾವು ಸುಳ್ಳು ಹೇಳಿದ್ ಗೊತ್ತಾತ ಅನ್ಕೊಂಡ್ಬಿಟ್ಟಿದ್ನಿ. ಯಪ್ಪ, ದೇವ್ರ ದಯ. ಸರಿ ಆತು ಬಾ, ನಾ ರೂಮ್ ಕುಂದ್ರೊಂಬ ನಡಿ.
ಹ್ಞೂ ಸರಿ, ನಡಿ ಮಚ್ಚ, ಹೋಗೋಣ.